ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ಆ, ನಿಮ್ಮ ಸ್ಪರ್ಧಾ ಕನಸಿನಲ್ಲಿ ಟಿ ಇ ಟಿಗೆ ಸಂಬಂಧಿಸಿದಂಥ ಬ್ಯಾಚ್ಗಳು ನಡೀತಾ ಇದ್ದಾವೆ. ಡಿಸೆಂಬರ್ ಏಯ್ಟೀನ್ತಿಂದ ಆರಂಭಗೊಳ್ತಾ ಇದ್ದಾವೆ. ಸೊ ಈ ಒಂದು ಬ್ಯಾಚ್ಗೆ ಹೇಗೆ ಆ, ಸೇರುವಂಥದ್ದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ. ಪೇಪರ್ ಫಸ್ಟು ಮತ್ತು ಪೇಪರ್ ಸೆಕೆಂಡ್, ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ ಎಲ್ಲ ಬ್ಯಾಚಸ್ಗಳು ನಿಮಗೆ ಉಪಲಬ್ಧವಿದ್ದಾವೆ. ಅದು ಕೂಡ ಅನುಭವಿ ಶಿಕ್ಷಣ ತಜ್ಞರಿಂದ ಮತ್ತು ಈಗಾಗಲೇ ಅನ್ ಅಕಾಡೆಮಿಯಲ್ಲಿ ಆ, ಉತ್ತಮ ಬೋಧನೆ ಮಾಡಿರುವಂತಹ ಉತ್ತಮ ಶಿಕ್ಷಕರಿಂದ ಮಾಹಿತಿ ಪಡಿತೀರಿ. ಸೊ ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಕೊಳ್ಳೋಣ. ನಿಮ್ಮ ಮೊಬೈಲ್ನ ಪ್ಲೇಸ್ಟೋರಲ್ಲಿ ಹೋಗಿ, ಸರ್ಚ್ ಬಾರಲ್ಲಿ ಹೋಗಿ ಸ್ಪರ್ಧಾ ಕನಸು ಅಂತ ಟೈಪ್ ಮಾಡಿ. ಸೊ ಸ್ಪರ್ಧಾ ಕನಸು ಅಂತ ಟೈಪ್ ಮಾಡಿದಾಗ ಈ ಥರ ನಿಮ್ಗೊಂದು ಬ್ಯಾಚ್ ಒಂದು ಆ್ಯಪ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗಾಗಲೇ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಓಪನ್ ಅನ್ನುವಂಥ ಪ್ಲೇಸ್ನಲ್ಲಿ ಇನ್ಸ್ಟಾಲ್ ಅಂತ ಕಾಣಿಸುತ್ತೆ. ಸೊ ಇನ್ಸ್ಟಾಲ್ ಮಾಡಿದ ಆದಮೇಲೆ ಓಪನ್ ಮಾಡ್ಕೊಳ್ಳಿ. ಸೊ ಅದು ಗೆಟ್ ಸ್ಟಾರ್ಟೆಡ್ ಅಂತ ಬರುತ್ತೆ ಆರಂಭದೊಳಗೆ. ಆ ಸಮಯದೊಳಗೆ ಏನಂದರೆ ನೀವು ಗೂಗಲ್ ಥ್ರೂ ಜಾಯ್ನ್ ಆಗ್ಬೋದು ಅಥವಾ ನಿಮ್ಮ email I D, name, phone number ಹಾಕ್ಕೊಂಡು ಜಾಯ್ನ್ ಆಗ್ಬೋದು. ಸೊ ಜಾಯ್ನ್ ಆದ್ಮೇಲೆ ಏನಾಗುತ್ತೆ, ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಟಿ ಇ ಟಿ ಬ್ಯಾಚಸ್ಗಳು ಅಂತಿದ್ದಾವೆ. ಇಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಇಲ್ಲಿ ಕರ್ನಾಟಕ ಟಿ ಇ ಟಿ ಸಮಾಜ ವಿಜ್ಞಾನ ಪತ್ರಿಕೆ ಎರಡು, ಓಕೆ, ಮತ್ತು ಗಣಿತ ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡು, ಆಮೇಲೆ ಆ, ಸಮಾಜ ವಿಜ್ಞಾನ ಪತ್ರಿಕೆ ಒಂದು ಮತ್ತು ಆ, ಎರಡು ಕೂಡ ಸಿಗುತ್ತೆ. ಪೇಪರ್ ಫಸ್ಟು, ಆಮೇಲೆ ಸಮಾಜ ವಿಜ್ಞಾನ ಪೇಪರ್ ಪತ್ರಿಕೆ ಎರಡು ಎರಡು ಕೂಡ ಸಿಗುತ್ತೆ. ನಿಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಓಕೆ, ಸೊ ಅವಾಗ ನೀವೇನು ಮಾಡ್ಬೋದು, ಈ ಒಂದು ಬೈ now ಅಂತ ಏನು ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಈ ಬ್ಯಾಚ್ನ ಮೌಲ್ಯ ಒಂದು ಸಾವಿರದ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳಿದೆ. ಈ ಥರ ನಿಮಗೆ ಬರೋಂಗಿಲ್ಲ. ಯಾರು ಈಗಾಗಲೇ ಎಚ್ ಎಸ್ ಟಿ ಇರೋದ್ರೆ ಅವ್ರಿಗೆ ಮಾತ್ರ ಡಿಸ್ಕೌಂಟ್ ಇರೋದ್ರಿಂದ ಈ ಥರ ಬರುತ್ತೆ. ಸೊ ಹೊಸಬರಿಗೆ ಏನಿದೆ ಸಾವಿರದ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳು. ಈ ಒಂದು ಬ್ಯಾಚ್ನ ವ್ಯಾಲಿಡಿಟಿ ಎಕ್ಸಾಮ್ ಮುಗಿಯೋವರೆಗೂ ಇರ್ತದೆ. ನಾಲ್ಕು ತಿಂಗಳು ಲೈವ್ ಕ್ಲಾಸ್ ಇರುತ್ತೆ. ನಾಲ್ಕರಿಂದ ಐದು ತಿಂಗಳು ಲೈವ್ ಕ್ಲಾಸು, ಕಂಪ್ಲೀಟಾಗಿ ಸಿಲೆಬಸ್ಸನ್ನು ಮುಗಿಸ್ಕೊಡ್ಲಾಗ್ತದೆ ವಿತ್ ಟೆಸ್ಟ್ಗಳು. ಆಮೇಲೆ ಚಾಪ್ಟರ್ ವೈಸ್ ಕ್ವಶನ್ಸ್ ಏನಿರ್ತದೆ ಎಲ್ಲ ಎಮ್ ಸಿ ಕ್ಯೂಸ್ಗಳನ್ನು ಬಿಡಿಸಲಾಗ್ತದೆ. ಸೊ ಇನ್ನು ಎಕ್ಸಾಮ್ ಮುಗಿಯೋವರೆಗೂ ಕೂಡ ಏನಪ್ಪ ಅಂದ್ರೆ ನಿಮ್ಗೆ ಈ ಬ್ಯಾಚ್ನ ವ್ಯಾಲಿಡಿಟಿ ಕಂಡುಬರುತ್ತೆ. ಇನ್ನು ಕೆಳಗಡೆ ಇರುವಂಥ ಪ್ರೊಸೀಡ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ತೀರಾ. ಪ್ರೊಸೀಡ್ ಅಂತ ಕೊಟ್ಟಾಗ ಏನಾಗ್ತದೆ, ಮುಂದೆ ಪೇಮೆಂಟ್ ಗೇಟ್ವೇಗೆ ಕರ್ಕೊಂಡು ಹೋಗ್ತದೆ. ಸೊ ಇಲ್ಲಿ ನೀವೇನು ಮಾಡ್ಬೋದು ಸ್ನೇಹಿತರೆ ಅಂತಂದ್ರೆ, ನಿಮ್ಮ ಯು ಪಿ ಐ ಡಿ ಇತ್ತು ಅಂದರೆ ಗೂಗಲ್ ಪ್ಲೇ ಆಗಿರ್ಬೋದು ಅಥವಾ any U P I D ಮೂಲಕ, ಫೋನ್ಪೇ ಮೂಲಕನೂ ಜಾಯಿನ್ ಆಗ್ಬೋದು. ಇಲ್ಲ ಅಂತಂದರೆ pay by U P I I D ಅಂತಿದಲ್ಲ, ಬೇರೊಬ್ಬರ U P I D ಮೂಲಕ ನೀವು ಇಲ್ಲಿ ಪೇಮೆಂಟ್ ಮಾಡಿ ಜಾಯ್ನ್ ಆಗ್ಬೋದು ಅಥವಾ ಕಾರ್ಡ್ ಪೇಮೆಂಟ್ ಕೂಡ ಇರ್ತದೆ. ಓಕೆ, ಸೊ ಈ ಮೂಲಕ ಜಾಯ್ನ್ ಆದಾಗ ಏನಾಗುತ್ತೆ, ನಿಮಗೆ ಬ್ಯಾಚ್ ನಿಮ್ಮ ಮೊಬೈಲ್ನ ಆ್ಯಪ್ನ ಲೈಬ್ರರಿ ಒಳಗೆ ಬ್ಯಾಚ್ ಕಾಣಿಸುತ್ತೆ. ಡಿಸೆಂಬರ್ ಏಯ್ಟೀನ್ತಿಂದ ಆರಂಭಗೊಳ್ತಾ ಇದೆ. ಏನಾದ್ರು ಡೌಟ್ಸ್ಗಳಿತ್ತು ಅಂತಂದರೆ nine eight four five nine four nine three zero two ಈ ನಂಬರ್ ಏನಿದೆ ಆ ನಂಬರಿಗೆ ಕರೆ ಮಾಡಿ, ಅಲ್ಲಿ ಕೂಡ ನೀವು ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದು. ಓಕೆ, thank you ಸ್ನೇಹಿತರೆ. ಯಾರಾದರೂ ನಿಮ್ಮ ಸ್ನೇಹಿತರಿದ್ದರು ಅಥವಾ ನೀವಿದ್ದರು ಜಾಯ್ನ್ ಆಗಿ ಇದರ ಸದುಪಯೋಗ ಪಡೆದುಕೊಳ್ಳಿ. ಕಂಪ್ಲೀಟಾಗಿ ಸಿಲೆಬಸ್ ಪ್ರಕಾರನೇ ತರಗತಿಗಳು ನಡೀತವೆ. ಸೊ ಸಿಲೆಬಸ್ ಕಂಪ್ಲೀಟ್ ಮುಗಿಸ್ಕೊಳ್ಳಾಗ್ತದೆ. ಧನ್ಯವಾದ ಸ್ನೇಹಿತರೆ.